ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಡೆಲ್ಲಿ ಡೀಲ್ ರಹಸ್ಯ ಹಿಡಿದ ಇಡಿ. Karnataka Congress ನ ಎಂ ಎಲ್ ಎ ಬಿಹಾರ ಚುನಾವಣೆಗೆ ದುಡ್ಡು ಕಳಿಸಿದ್ರ. ಈಗ ಆ ಜಾಲವನ್ನ ಹಿಡದೇ ಬಿಡ್ತಾ ಇಡಿ. ಪಕ್ಕಾ ಲಿಂಕ್ ಸಿಕ್ಕಿದ್ದು ಈಗ ಕೈ ಎಂ ಎಲ್ ಎ ಅರೆಸ್ಟ್ ಆಗೋದು ಫಿಕ್ಸ. ಒಬ್ರಲ್ಲ ಇಬ್ರಿಬ್ರಿಗೆ ಇಡಿ ಈಗ ಬಲೆ ಬೀಸಿದ್ದು ಪಕ್ಕ ದಾಖಲೆಗಳನ್ನು ವಶಪಡಿಸಿಕೊಂಡಿದೆ. ಮೂರು ಸಲ ಡೆಲ್ಲಿಯಲ್ಲಿ ಮೀಟಿಂಗ್. ಏನಿದು ಸೀಕ್ರೆಟ್ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಕುಳಗಳಿಗೆ ಯಾಕೆ ಟಿಕೆಟ್ ಕೊಡ್ತಾರೆ? ಅವ್ರು ಮುಂದೆ ಬೇರೆ ಬೇರೆ ಎಲೆಕ್ಷನ್ಗಳಲ್ಲಿ ಯೂಸ್ಗೆ ಬರ್ತಾರೆ ಅಂತ. ಅದರಲ್ಲೂ ಈಗ ಹೇಳಿ ಕೇಳಿ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ಗೆ ಆಹಾರ ಪೂರೈಕೆ ಮಾಡ್ತಿದೆ ಅಂತ ಬಿಜೆಪಿ ಆರೋಪಿಸ್ತಾನೆ ಇರುತ್ತೆ. ಮಹಾರಾಷ್ಟ್ರಕ್ಕೆ ಆರ್ನೂರು ಕೋಟಿ ಅನ್ನೋ ಬಾಂಬ್ ಸಿಡಿಸಿದ್ರು. ಆಗ ಈ ಅಬಕಾರಿ ಹಗರಣದಲ್ಲಿ ಎಷ್ಟು ದುಡ್ಡು ಹೋಯಿತು ಅನ್ನುವಂಥ ಬಾಂಬನ್ನ Modi ಯವರೇ ಸಿಡಿಸಿದ್ರು. ತೆಲಂಗಾಣದಲ್ಲಿ ತುಂಬಾ ಕಷ್ಟ ಇದೆ, ಇನ್ನು ಕರ್ನಾಟಕದಿಂದ ದೊಡ್ಡ ಮಟ್ಟದಲ್ಲಿ ಹೋಗ್ತಾನೆ ಇರುತ್ತೆ ಡೆಲ್ಲಿಗೆ ಮತ್ತು ಬೇರೆ ಬೇರೆ ಕಡೆಗೆ ಅಂತ ಬಿಜೆಪಿ ಅವರಂತೂ ಆರೋಪ ಮಾಡ್ತಾನೆ ಇರ್ತಾರೆ. ಪವರ್ ಕೊಡೋ ಮಷಿನ್ನೇ ಇಲ್ಲಿದೆ, A T M machine Karnataka, ಇಲ್ಲಿಂದ ಸುಲಿಗೆ ಮಾಡ್ತಿದ್ದಾರೆ. ಒಂದ್ ಕಡೆ ಗ್ಯಾರಂಟಿ ಹೆಸರಲ್ಲಿ ಅಭಿವೃದ್ಧಿ ಇಲ್ಲ, ಮತ್ತೊಂದ್ ಕಡೆ ಇದು ಅಂತ ಆರೋಪಿಸ್ತಿರ್ತಾರೆ ಅಲ್ವಾ. ಈಗ ಅಂಥದ್ದೊಂದು ಲಿಂಕು ಇಡಿಗೆ ಸಿಕ್ಕಿ ಕಾಂಗ್ರೆಸ್ನ ಇನ್ನೊಬ್ಬ ಶಾಸಕನಿಗೆ, ಒಬ್ಬರಲ್ಲ ಇಬ್ಬರು ಶಾಸಕರಿಗೆ ಕಂಟಕ, ಎನಿ ಟೈಮ್ ಅರೆಸ್ಟ್ ಅಂತ ಸುದ್ದಿ ಬರ್ತಾ ಇದೆ. ಈಗ ಒಬ್ಬರನ್ನ ನೋಡಿದಿರಾ ನೀವು, ಚಿತ್ರದುರ್ಗ ಶಾಸಕ ಪಪ್ಪಿ, Veerendra pappi ಅರೆಸ್ಟ್ ಆಗಿದ್ದಾಯ್ತು, ಇಡಿ ಬಲೆಗೆ ಬಿದ್ದಿದ್ದಾಯ್ತು. ಬೆಟ್ಟಿಂಗ್ ಆ್ಯಪ್ ಮತ್ತು ಕ್ಯಾಸಿನೋಗಳನ್ನ ಹೊಂದಿರುವಂತಹ ಕಾರಣಕ್ಕೆ ರೇಡ್ ಆಯ್ತು. ಬೇರೆ ಬೇರೆ ಆಸ್ತಿ ಪಾಸ್ತಿ ದುಡ್ಡು ಎಲ್ಲ ವಶಪಡಿಸ್ಕೊಂಡಿದ್ದಾರೆ. ಇದು ಸುಮ್ಮನೆ ಆಗಿದ್ ರೇಡ್ ಅಲ್ಲ. ಈಗ ಗೊತ್ತಾಗ್ತಿರೋ ಸೀಕ್ರೆಟ್ ಏನಪ್ಪಾ ಅಂದ್ರೆ, ಈ ವೀರೇಂದ್ರ ಅಲಿಯಾಸ್ ಪಪ್ಪಿ ಡೆಲ್ಲಿಗೆ ಮೂರು ಸಲ ನಾಲ್ಕು ಸಲ ಹೋಗಿ ಬರ್ತಾ ಇರೋದು ಗೊತ್ತಾಯ್ತಂತೆ. ಫಸ್ಟ್ ಇಡಿ ಇಂಥವ್ರ ಕೆಲವ್ರ ಮೇಲೆ ಕಣ್ಣಿಟ್ಟಿತ್ತು. ಸುಮ್ ಸುಮ್ನೆ ಹಣ ಅಕ್ರಮ ವಹಿವಾಟು ಹಿಂದೇನೂ ಒಂದ್ಸಲ ರೇಡ್ ಆಗಿತ್ತಲ್ವಾ, ಈ ಸಲ ಆಗಿದ್ದು ಬೇರೆ. ಆ ಸಲಿಗೆ ಡೆಲ್ಲಿ ಮೀಟಿಂಗ್ ಸೀಕ್ರೆಟ್ನಿಂದಾಗಿ ಇಡಿ ಆ ಸೀಕ್ರೆಟ್ ಅನ್ನ ಓಪನ್ ಮಾಡಿ ಎಲೆಕ್ಷನ್ ಲಿಂಕ್ ಅನ್ನ ತೆಗೆದಿದೆ. ಈ ವೀರೇಂದ್ರ ಅಲಿಯಾಸ್ ಪಪ್ಪಿ ಕಾಂಗ್ರೆಸ್ನ ಶಾಸಕ ಪದೇ ಪದೇ ಡೆಲ್ಲಿಗೆ ಹೋಗ್ತಾ ಇದ್ರು. ಯಾಕೆ ಇವರು ಕೆಲವರನ್ನ ಮೀಟ್ ಮಾಡ್ತಿದ್ದಾರೆ? ಕೈ ಬಿಗ್ ಲೀಡರ್ನ ಮೀಟ್ ಮಾಡಿದ್ರ ಇವರು. ಕೆಲವು ಪ್ರಮುಖ ನಾಯಕರನ್ನ ಡೆಲ್ಲಿಯಲ್ಲಿ ಮೂರು ಸಲ ಮೀಟ್ ಆಗಿದ್ರಂತೆ. ಯಾರೋ ಬಿಗ್ ಲೀಡರ್ಸ್, ಯಾವ ಪಕ್ಷದವರು? ಅವ್ರು ಕಾಂಗ್ರೆಸ್ ಆಗಿರೋದ್ರಿಂದ ಕಾಂಗ್ರೆಸ್ ಬಿಗ್ ಲೀಡರ್ಸ್ ಇರಬಹುದು. ಒಟ್ನಲ್ಲಿ ಡೆಲ್ಲಿಯಲ್ಲಿ Bihar election ಫಂಡಿಂಗ್ಗೆ ಸಂಬಂಧಪಟ್ಟಂತೆ ಭರ್ಜರಿ ತಯಾರಿಯ ಲಿಂಕು ಇಡಿಗೆ ಸಿಕ್ಕಿದೆಯಂತೆ. ಹಾಗಾಗಿ ದೆಹಲಿ ಈ ದಂಡಯಾತ್ರೆನೇ ವೀರೇಂದ್ರ ಅಲಿಯಾಸ್ ಪಪ್ಪಿಗೆ ಮುಳುವಾಯಿತು. ಅದರ ಮೂಲ ಹಿಡಿದಾಗ ಎಲ್ಲ ಅಕ್ರಮ ಬೀದಿಗೆ ಬಂತು. ಮತ್ತೆ ಬಿಹಾರಕ್ಕೆ ಫಂಡಿಂಗ್ ಮಾಡೋದಕ್ಕೆ ಈ ಅಕ್ರಮ ದುಡ್ಡು ಎಲ್ಲಿಂದ ಸಪ್ಲೈ ಆಗ್ತಿದೆ ಅಂತ ವಾಸನೆ ಹಿಡ್ಕೊಂಡು ಹೋದಾಗ ಇಲ್ಲಿ ಓಪನ್ ಆಯ್ತು. ವೀರೇಂದ್ರ ಪಪ್ಪಿಗೆ ಶಾಕ್ ಎದುರಾಯ್ತು, ಬಲೆಗೆ ಬಿದ್ರು. ಈಗ ಇನ್ನೊಬ್ಬ ಶಾಸಕನ ಸರದಿ, ಅವ್ರ ಜೊತೆ ಸಂಪರ್ಕದಲ್ಲಿದ್ದಾರಂತೆ ಈ ವೀರೇಂದ್ರ ಅಲಿಯಾಸ್ ಪಪ್ಪಿ ಜೊತೆಗೆ ಈ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಒಳ್ಳೆ ಲಿಂಕ್ ಅನ್ನ ಹೊಂದಿರುವ ಇನ್ನೊಬ್ಬ ಕಾಂಗ್ರೆಸ್ ಶಾಸಕ. ಇವ್ರದ್ದು ವಿದೇಶದಲ್ಲೂ Casino ಇದೆಯಂತೆ, ವಿದೇಶದಲ್ಲಿದೆ, ಮತ್ತೆ ಸಿಕ್ಕಾಪಟ್ಟೆ ಬಿಸ್ನೆಸ್ ಇದೆ. ಯಾರವರು ಅನ್ನೋದು ಗೊತ್ತಾಗಬೇಕು. ಅವರೂ ಕೂಡ ಡೆಲ್ಲಿ ಮೀಟಿಂಗ್ಗಳನ್ನು ನಡೆಸ್ತಿದ್ದಾರಾ? ಈಗ ಇಡಿ ತನಿಖೆ ಬಿಸಿ ತಟ್ಟುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಿದೆ. ಬಿಹಾರ ಫಂಡಿಂಗ್ ಲಿಂಕ್ ಅನ್ನ ಇಡಿ ದೊಡ್ಡ ಮಟ್ಟದಲ್ಲಿ ಸ್ಫೋಟಿಸೋದಕ್ಕೆ ಈಗ ಮುಂದಾಗಿದೆ ಅಂತ ಕೇಳಿ ಬರ್ತಿರೋದು. ಬಿಹಾರ ವಿಧಾನಸಭಾ ಚುನಾವಣೆಗೆ ದೆಹಲಿ ರಾಜಕೀಯ ವಲಯದಲ್ಲಿ ಸಿಕ್ಕಾಪಟ್ಟೆ ಸದ್ದಾಗ್ತಿದೆ. ಸೊ ಈ ಶಾಸಕರು ಯಾಕೆ ಡೆಲ್ಲಿಗೆ ಪದೇ ಪದೇ ಹೋಗ್ತಿದ್ದಾರೆ ಅನ್ನೋ ಕಂಪ್ಲೇಂಟ್ ಹೋಗಿರತ್ತೆ. ಇಲ್ಲ ಕೆಲವರು ಕಣ್ಗಾವಲು ಇರಿಸಿರ್ತಾರೆ, ಅವರ ವಿರೋಧಿ ಪಕ್ಷದವರು, ರಾಜಕೀಯ ವಿರೋಧಿಗಳು ಟ್ರ್ಯಾಕ್ ಮಾಡ್ತಾನೆ ಇರ್ತಾರೆ. ಆ ಥರ ಇಡಿಗೆ ಇನ್ಫಾರ್ಮೇಶನ್ ಹೋಗಿದೆ. ಇಡಿಗೆ ಇನ್ಫಾರ್ಮೇಶನ್ ಹೋಗಿ ಕಾರ್ಯಾಚರಣೆ ನಡೆಸಿದ್ದಾರೆ. ಕಾರ್ಯಾಚರಣೆ ನಡೆಸಿದಾಗ ಅಪಾರ ಪ್ರಮಾಣದ ಚಿನ್ನ, ಬೆಲೆ ಬಾಳುವಂತಹ ವಸ್ತುಗಳು ಎಲ್ಲವನ್ನ ವಶಪಡಿಸ್ಕೊಂಡಿದ್ದಾರೆ. ಅಪಾರ ಹಣ ಹಂಗೆ ಕಂತೆ ಕಂತೆ. ಹಿಂದೊಂದ್ಸಲ ಬಾತ್ರೂಮು ನೆನಪಿದೆ, ಬಾತ್ರೂಮಲ್ಲಿ ಕಂತೆ ಕಂತೆ. ಈ ಸಲ ಅದೇ ರೀತಿ ಕಂತೆ ಕಂತೆ ಹಣವನ್ನು ವಶಪಡಿಸ್ಕೊಳ್ಳಲಾಗಿದೆ. ಮೋಸ್ಟ್ಲಿ ಅದೆಲ್ಲ ಬಿಹಾರಕ್ಕೆ ಶಿಫ್ಟ್ ಆಗ್ತಿತ್ತೇನೋ. ಬಿಹಾರ ಚುನಾವಣಾ ಅಖಾಡ ರಂಗೇರ್ತಿರೋ ಹಿನ್ನೆಲೆ ರಾಜ್ಯದ ಆಡಳಿತಾರೂಢ ಪಕ್ಷದ ಸಚಿವರು, ಶಾಸಕರು ಮತ್ತು ಆ ಪಕ್ಷದ ಜೊತೆ ನಿಕಟ ಸಂಪರ್ಕ ಹೊಂದಿರುವ ಉದ್ಯಮಿಗಳು, ಗುತ್ತಿಗೆದಾರರ ಆರ್ಥಿಕ ವ್ಯವಹಾರದ ಮೇಲೆ ಈಗ ಇಡಿ ಗಮನ ನೆಟ್ಟಿದೆಯಂತೆ. ಕೆಲವು ಮಿನಿಸ್ಟರ್ಗಳಿಗೂ ಕಂಟಕ ಎದುರಾಗಬಹುದು. I T department, ಆದಾಯ ತೆರಿಗೆ ಇಲಾಖೆ ಕೂಡ ಇವ್ರ ಮೇಲೆ ಕಣ್ಗಾವಲಿರಿಸಿದೆ. ಈಗ ಇನ್ನೊಬ್ಬರು ಶಾಸಕ ನೋಡಿ ಪದೇ ಪದೇ ಕೆಲವರನ್ನ ಮೀಟ್ ಮಾಡಿ ಬರ್ತಾ ಇದ್ದಾರಂತೆ. ಹಾಗಾಗಿ ಇಡಿ ಅವ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕಲೆ ಹಾಕಿದ್ದು. ಎನಿ ಟೈಮ್ Karnataka Congress ನ ಇನ್ನೊಬ್ಬ ಶಾಸಕರಿಗೆ ಬಲೆ ಬೀಸತ್ತೆ, ಅರೆಸ್ಟ್ ಆಗೋದು ಗ್ಯಾರಂಟಿ. ಬಿಹಾರ ಚುನಾವಣೆಯ ದೊಡ್ಡ ಬಲವಾಗಿರೋರು ಲಾಕ್ ಆಗ್ತಾರೆ ಅನ್ನುವಂಥ ಸುದ್ದಿ ಕೇಳಿ ಬರ್ತಿದೆ. ವಿದೇಶದಲ್ಲಿ Casino ನಂಟಿನ ಜೊತೆ ಜೊತೆಗೆ ಸಿಕ್ಕಿಂನಲ್ಲೂ ವ್ಯವಹಾರ ಇದೆಯಂತೆ. ಸಿಕ್ಕಿಂಗೂ ಪದೇ ಪದೇ ಹೋಗಿ ಬರ್ತಾ ಇರೋ ಲಿಂಕ್ ಎಲ್ಲ ಸಿಕ್ಕಿದೆ. ಇನ್ನು ಸುಮಾರು ಜನ ಬೃಹತ್ ಮೊತ್ತದ ಯೋಜನೆಗಳ ಕಾಮಗಾರಿ ಗುತ್ತಿಗೆ ಪಡ್ಕೊಂಡಿರೋ ಉದ್ಯಮಿಗಳು ರಾಜಕಾರಣಿಗಳಿಗೆ ಡೈರೆಕ್ಟ್ಲಿ ಕನೆಕ್ಟೆಡ್. ಅಂದ್ರೆ ಹೆಸರಿಗೆ ಅದು ಆ ಉದ್ಯಮಿಗಳು ಮಾಡ್ತಿರ್ತಾರೆ, ಬಟ್ ರಾಜಕಾರಣಿಗಳೇ ಮಾಡ್ತಾ ಇರ್ತಾರೆ. ಬೇನಾಮಿ ಮತ್ತೊಂದು ಅಂತ ವ್ಯವಹಾರ ವ್ಯಾಪಾರದ ಲಿಂಕ್ ಗೊತ್ತಿರುತ್ತೆ. ಈಗ ಅದೆಲ್ಲ ಬಿಹಾರದ ಎಲೆಕ್ಷನ್ ನಂಟಿನಿಂದಾಗಿ ಓಪನ್ ಆಗಿದ್ದು. ಬಿಹಾರ ಎಲೆಕ್ಷನ್ಗೂ ಮುನ್ನ ತುಂಬಾ ಜನ ಕರ್ನಾಟಕ ಕೈ ಶಾಸಕರಿಗೆ ಇಡಿ ಬಲೆ ಬೀಸಲಿದೆ ಅಂತ ಹೇಳಲಾಗ್ತಿದೆ. ನೋಡಿ, ವಾಲ್ಮೀಕಿ ನಿಗಮದ ಕೇಸು ಆಂಧ್ರ ತನಕ ಲಿಂಕ್ ಆಯ್ತು, ಬೆಂಗಳೂರಿಗೆ ದುಡ್ಡು ಬಂದಿದೆ, ಬಳ್ಳಾರಿಯಲ್ಲಿ ಇಪ್ಪತ್ತು ಕೋಟಿ ಖರ್ಚಾಗಿದೆ ಅಂತ ಇಡಿ ಲೆಕ್ಕ ಇಟ್ಟಿದೆ. ಮತ್ತೆ ಈಗ ಅದು ಇನ್ನೊಂದು ಹಂತಕ್ಕೆ ಹೋಗ್ತಾ ಇದೆ. ಇಡಿ ನಿಧಾನಕ್ಕೆ ಸದ್ದಿರ್ಲಿಲ್ಲ ಇಷ್ಟು ದಿನ, ಮುಚ್ಚೋಯ್ತಾ ಕೇಸು ಅನ್ನೋ ತರ ಇದ್ದಾಗ ಆ ಕೇಸಿಗೆ ಸಿ ಬಿ ಐಗೂ ಹೋಗಿದ್ದು, ಸಿ ಬಿ ಐನೂ ಎಂಟ್ರಿ ಕೊಟ್ಟಿದ್ದಾರೆ, ರೇಡ್ ಆಯ್ತು ಮೊನ್ನೆ.
ನಾಗೇಂದ್ರ ಸೇರಿದಂತೆ ಬಹಳಷ್ಟು ಜನಕ್ಕೆ ಸಂಕಷ್ಟ ತಪ್ಪಿದ್ದಲ್ಲ. ಯಾವತ್ತಿದ್ರೂ ಈ ಕೇಸ್ನಲ್ಲಿ ಮುಖ್ಯಮಂತ್ರಿಗಳ ತನಕನೂ ಕುತ್ತಿಗೆಗೆ ಬರಬಹುದು ಅಂತಾನೆ ಹೇಳಲಾಗ್ತಿರೋದು. ಮೊನ್ನೆಯಷ್ಟೇ ಒಬ್ರು ಸಮುದಾಯದ ಎಸ್ ಟಿ ಸಮುದಾಯದ ನಾಯಕರು ಅದನ್ನೇ ಹೇಳಿದ್ರು, ನೇರವಾಗಿ ಸಿ ಎಂ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದಕ್ಕೆ ಪಕ್ಕಾ ಇನ್ಫಾರ್ಮೇಶನ್ ಇದೆ ನಮಗೆ, ಸಿ ಎಂದೇ ಕೈವಾಡ ಇದೆ ವಾಲ್ಮೀಕಿ ನಿಗಮದ ಕೇಸಲ್ಲಿ ಅಂತೆಲ್ಲ ಆರೋಪಿಸಿದ್ರು. ಈಗ ನಾಗೇಂದ್ರ ಒಬ್ಬರನ್ನ ಜೈಲಿಗೆ ಕಳಿಸ್ತಾರೆ, ಏನೋ ಒಬ್ರು ತಲೆದಂಡ ಮಾಡೋದು ಮತ್ತೊಬ್ಬರನ್ನ ಬಚಾವ್ ಮಾಡೋದು ಅಷ್ಟೇ ಇಲ್ಲಿ. ಆದ್ರೆ ದೊಡ್ಡ ಮಟ್ಟದ ಹಗರಣ ಆಗಿದೆ, ಸಮುದಾಯಕ್ಕೆ ಬರಬೇಕಾಗಿರೋ ಹಣ ನುಂಗಿದ್ದಾರೆ ಅಂತೆಲ್ಲ ಆರೋಪಿಸಿದ್ರು. ನೋಡಿದ್ವಿ ನಾವು ಆರೋಪ ಪ್ರತ್ಯಾರೋಪಗಳು ಸತ್ಯನೋ ಸುಳ್ಳು. ಆದ್ರೆ ಆ ನಿಗಮದ ಹಣ ಎಲೆಕ್ಷನ್ಗೆ ಬಳಕೆ ಆಗಿರೋದಂತೂ ನಿಜ ಅಂತ ಇಡಿ ಹೇಳ್ತಿದೆ. ಆ ಸಾಕ್ಷಿ ಕೋರ್ಟ್ ಮುಂದೆ ಇಟ್ಟು ಸಾಬೀತು ಮಾಡಿ ತೋರಿಸ್ತಿದ್ರೆ ಹೇಳಿ ಅಂತ, ಮೊಬೈಲ್ ಸಾಕ್ಷ್ಯನೂ ಸಿಕ್ಕಿದೆ ಅಂತ. ಸೊ ತೆಲಂಗಾಣ ಎಲೆಕ್ಷನ್ನು ಕರ್ನಾಟಕ ಎಲೆಕ್ಷನ್ ದೊಡ್ಡ ಮೊತ್ತದ ಸರ್ಕಾರ ಜನಕ್ಕೆ ಅಂತ ಇಟ್ಟ ಹಣನೇ ಮಿಸ್ಯೂಸ್ ಆಯ್ತು, ಅದನ್ನ ಎಲೆಕ್ಷನ್ಗೆ ಬಳಸ್ಕೊಂಡ್ರು ಅನ್ನೋ ಆರೋಪ ಕೇಳಿ ಬಂದಿದೆ. ಈಗ ಮತ್ತೊಂದ್ ಕಡೆ ಈಗ ಶಾಸಕರು Bihar election ಫಂಡಿಂಗ್ಗೆ ನಿಂತು ಬಿಟ್ಟಿದ್ದಾರೆ ಅನ್ನೋ ಲಿಂಕ್ ಅನ್ನು ED ತೆಗೆದಿದ್ದು Karnataka Congress ಗೆ ಬಿಗ್ ಶಾಕ್ ಕಾದಿದೆ. ಅತ್ಯಂತ ದೊಡ್ಡ ಮುಜುಗರ ಎದುರಿಸಲಿದೆಯಾ Karnataka Congress ಅನ್ನುವಂಥ ಒಂದು ಸುದ್ದಿ ಈಗ ಬರ್ತಾ ಇರೋದು. ಒಂದ್ ಕಡೆ Rahul Gandhi ಅವರು ಓಟ್ ಚೋರಿ ಓಟ್ ಚೋರಿ ಅಂತ ಕರ್ನಾಟಕದಿಂದಲೇ ಬಿಗ್ ಅಟ್ಯಾಕ್ ಮಾಡ್ತಿದ್ದಾರೆ ಕೇಂದ್ರ ಸರ್ಕಾರದ ವಿರುದ್ಧ. ಆಳಂದ, ಇಲ್ಲಿ ಮಹದೇವಪುರ ಅಂತೆಲ್ಲ, ಅದು ಕೂಡ ಸೆಟ್ ಬ್ಯಾಕ್ ಆಗಿದೆ. ಎಲೆಕ್ಷನ್ ಕಮಿಷನ್ ಸರಿಯಾಗಿ ತಿರುಗಿಸಿಕೊಟ್ಟಿದೆ. ನೀವು ಕೇಳಿದ ದಾಖಲೆ ಎರಡು ವರ್ಷಗಳ ಹಿಂದೆನೇ ಕೊಟ್ಟಾಗಿದೆಯಲ್ವಾ, ಯಾವ್ದು ಕೇಳ್ತಿದ್ದೀರಿ ನೀವು ಅಂತ. ಕಂಪ್ಲೀಟ್ ಇದು ಸತ್ಯಕ್ಕೆ ಅದು ಹೇಗೆ ದೂರವಾಗಿದ್ದು ಅನ್ನೋದಕ್ಕೆ ದಾಖಲೆ ಸಮೇತ ಟೈಟ್ ಸ್ಲ್ಯಾಪ್. ಅದರ ನಡುವೆ ಕಾಂಗ್ರೆಸ್ ಮಾಲೂರು, ಕೋಲಾರದ ಮಾಲೂರು ಎಮ್ ಎಲ್ ಎ ಈಗ ಹೈಕೋರ್ಟೇ ಶಾಕ್ ಕೊಟ್ಟಿದೆ. ಆಯ್ಕೆಯನ್ನು ಸಿಂಧುಗೊಳಿಸುವ ಮೂಲಕ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ಮಾಡೋದಕ್ಕೊಂದು ಚಾನ್ಸ್ ಇದೆ ಅಷ್ಟೇ. ಬಟ್ ಸಾಕ್ಷಿಗಳು ಹೆಂಗಿವೆ ಅಂದರೆ ಎಲೆಕ್ಷನ್ ಅಕ್ರಮ ಮಾಡಿದ್ದಾರೆ, ಅಲ್ಲಿ ಕಾಂಗ್ರೆಸ್ ಶಾಸಕ ಗೆದ್ದಿರೋದೇ ಅಕ್ರಮದಿಂದ ಅನ್ನೋದಕ್ಕೆ ಎಲ್ಲ ಬಗೆಯ ಸಾಕ್ಷಿಗಳು ಲಭ್ಯ ಇದ್ದು ಸುಪ್ರೀಂ ಕೋರ್ಟಲ್ಲೂ ಇವರೇನೂ ಮಾಡೋಕ್ಕಾಗಲ್ಲ. ಅವರ ಸೋಲು ಅಂದರೆ ಮತ್ತೆ ಮರು ಎಣಿಕೆ ನಡೆದಾಗ ಅವರ ಸೋಲು ಶತಸಿದ್ಧ, ಅವರ ಆಯ್ಕೆ ಅಸಿಂಧು ಆಗೋದು ಸುಪ್ರೀಂ ಕೋರ್ಟಲ್ಲಿ ಕೂಡ ಶತಸಿದ್ಧ ಅಂತ ಈಗ ಆತ್ಮವಿಶ್ವಾಸದಲ್ಲಿ ಹೋರಾಟ ಮುಂದುವರಿತಿದೆ. ಸೊ ಯಾವ ಕರ್ನಾಟಕದಿಂದ Modi ಸರ್ಕಾರದ ವಿರುದ್ಧ Rahul Gandhi ಅವರು ಅಸ್ತ್ರ ಪ್ರಯೋಗ ಮಾಡ್ತಿದ್ದಾರೋ, ಇದೇ ಕರ್ನಾಟಕದಿಂದ ಚುನಾವಣಾ ಕ್ರಮ ಮತ್ತು ಇಂತಹ ಹಲವು ವಿಚಾರಗಳಲ್ಲಿ Rahul Gandhi ಅವರಿಗೆ ದೊಡ್ಡ ಮುಜುಗರ ಕಾದಿದೆಯಾ ಅನ್ನುವಂಥ ಬೆಳವಣಿಗೆ ಮತ್ತೊಂದು. ಇದು ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.